ANMR ನ್ಯೂಸ್ಗೆ ಸ್ವಾಗತ. Shri Maruti Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ ಅಪೋಲೋ, ಟಾಟಾ, JSW, Jindal, MSY branded roofing ಶೀಟ್ಗಳು, UPVC water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. JSW Duro Strong Mesh, SK Super TMT, Apollo TMT, Gopal ಮತ್ತು ಟಾಟಾ TMT ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, MS flat JC sheets, MS sheets, CNC laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ Shri Maruti Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ವೈಟಿ 9900260788, ನರೇಂದ್ರ 9663388190 ಮತ್ತು ಪ್ರಸಾದ್ 8867673682. ಬೈಕ್ ವೀಲಿಂಗ್ ರಸ್ತೆಗೆ ಉರುಳಿದ ಬೈಕ್ ಬೈಕ್ ಸಂಪೂರ್ಣ ಜಖಂ, ಸವಾರ ಅಪಾಯದಿಂದ ಪಾರು. ಚಿಂತಾಮಣಿ ನಗರದ ಹೊರವಲಯದ ಗೋಪಸಂದ್ರದ ಬಳಿ ಸಾರ್ವಜನಿಕ ರಸ್ತೆಯಲ್ಲಿ ವೀಲಿಂಗ್ ಮಾಡಲು ಹೋದ ಯುವಕನೋರ್ವ ಕಾಲ್ನಡಿಗೆಯಲ್ಲಿ ಹೋಗುತ್ತಿದ್ದ ಇಬ್ಬರು ಮಹಿಳೆಯರಿಗೆ ಡಿಕ್ಕಿ ಹೊಡೆಯುವುದನ್ನು ತಪ್ಪಿಸಲು ಹೋಗಿ ರಸ್ತೆಯಲ್ಲಿ ಉರುಳಿ ಬಿದ್ದ ಪರಿಣಾಮ ಬೈಕ್ ಸಂಪೂರ್ಣ ಜಖಂಗೊಂಡಿದ್ದು, ಬೈಕ್ ಸವಾರ ಪಾರಾಗಿರುವ ಘಟನೆ ಶನಿವಾರ ರಾತ್ರಿ ನಡೆದಿದೆ. ವೀಲಿಂಗ್ ಮಾಡುತ್ತಿದ್ದ ಯುವಕನನ್ನು ನಗರದ MG ರಸ್ತೆಯ ಫರ್ನಿಚರ್ ಅಂಗಡಿಯ ಮಾಲೀಕನ ಮಗ ಎಂದು ಗುರುತಿಸಲಾಗಿದೆ. ಆತನನ್ನು ಹಿಡಿದು ಬುದ್ಧಿವಾದ ಹೇಳಿದ ಸಾರ್ವಜನಿಕರು ಮತ್ತು ಮಹಿಳೆಯರು ನಂತರ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸರಿಗೆ ಒಪ್ಪಿಸಿದ್ದಾರೆ.
ఇష్యూ చేయొద్దు.
ఎవరు? ఎవరు? ఇష్యూ చేస్తాడు కదా, మ్యాటర్ ఆడుతాడు.
గమ్ముండాలా? ఇప్పుడు మేము తప్పు చేసింది, ఊరికే ఉండాలా ನೀವು?
ఎలా పంపిస్త్రీ? స్టేట్మెంట్ తీసుకో, వీడియో చేసుకో. వాడే ఉండాలి ಅಥವಾ వాడే ఉండాలా? ఆడబిడ్డలు డబ్బులు కొని పోయింటే తెలిసినాక అంటే
ನೀನೇ ಕೊಡು, ನೀನೇ ಕೊಡು.
నానే కొడుతుంది.
ಕಲ್ಸ್ಕೊಂಡು ಹೊರ್ಟೋದವ್ರಲ್ಲಿ.
ಹಂಗೇಳ್ಬೇಡ, ಹಂಗೇಳ್ಬೇಡ.
ನೀನು ಅಂತ ಆ ಥರ ಅನ್ನಕ್ ಹೋಗ್ಬೇಡ, ನಾವೆಲ್ಲ ಇದ್ದೀವಿ.
ಅಣ್ಣ, ಇದು ವಿಡಿಯೋ ಮಾಡಿದ್ದು ಯಾತ್ ಕಾಲ್ ಬರ್ತಾ ಇತ್ತು?
ಹಲೋ, ಫೋನ್ ಅವ್ರ ಹತ್ರ ಐತೆ.
ಕಾಲ್ ಕಾಲ್ ಅದು ವಿಡಿಯೋ ಮಾಡು, ಅವ್ರ ಅಪ್ಪ ಅಂತ ಕೊಡು.
ಫೋನ್ ನಿಮ್ಮ ಹತ್ರ ಇಟ್ಕೊಳ್ಳಿ.
ಕೊಂದ್ ಕೊಂದ್ ತೆಗ್ಬಲ್ ಜೋಡ್ಮೆ.
ಯಾರ್ಯಾರು ನಿನ್ ಜೊತೆ ಇದ್ದಿದ್ದು?
ಹಾ, ಒಬ್ನೇನಾ? ಅಭಿ ಅಂತ.
ಸೈಗೋ ಅವು ಇವು ಬೇಡ.
ಓ, ಏನ್ ಮಾತಾಡ್ತಿದ್ದೀನಿ ನಾನು? ಸೈಡಲ್ಲಿ ಇದ್ದೀನಿ. ಕೊಂದ್ ಕೊಂದ್ ತೆಗ್ಬಲ್. ಹಾ, ಒಬ್ನೇನಾ? ಕೆತ್ತೆ ಗಾಡಿ ಅಂತ
ಅಮ್ಮ, ನಿಮ್ದ? ಅಮ್ಮ, ಬಾ ಮೇಲೆ, ಬಾ ಮೇಲೆ, ಇಲ್ಲಿ ಬಾ ಮೇಲೆ. ಮಾತಾಡಿ, ಹಾಕಿ ಚಪ್ಪಲಿಯಲ್ಲಿ.
ನಿಮ್ಮನೇಲಿ ನಿಮ್ಮ ಅಪ್ಪ ಅಮ್ಮ ಇರ್ತಾರೆ, ನಿಮ್ಮನ್ನ ನಂಬ್ಕೊಂಡು ನಾವು, ಆಯ್ತಾ? ನಮಗೂ ಆಗಿದ್ರೆ ನಿಮಗೂ ಆಗಿದ್ರೆ, ನಿಮ್ಮ ಮನೆಗೆ ಲಾಸು, ನಮ್ಮ ಮನೆಗೆ ನಾವು ಲಾಸು. ಹೋದ್ರೆ ಲೈಫಲ್ಲಿ ಒಂದೇ ಸಲನೇ ಹುಟ್ಟೋದು, ಒಂದೇ ಸಲನೇ ಸಾಯೋದು, ಅರ್ಥ ಮಾಡ್ಕೊಳ್ಳಿ. ಬೇರೆಯವ್ರಿಗೂ ತೊಂದರೆ ಕೊಡೋಕೆ ಹೋಗ್ಬೇಡಿ, ನೀವು ತೊಂದರೆ ತಗೋಬೇಡಿ.
ದುರಂಕಾರ ನಿಮ್ಗೆ.
ಹೆಡ್ಲೈನ್ ಅಲ್ಲಿ ಬರ್ಲಿ.
ನೀವ್ ಹೇಳ್ರಿ ಅವ್ನ ಬುದ್ಧಿ ಸ್ವಲ್ಪ.
ಹೇಳೋಣ.
ಎಷ್ಟು ಹೇಳೋದು, ಎಷ್ಟು ಹೇಳಿದ್ರು
ಯಾವ ಊರು ನಿಂದು?
ಮಾಡಿದ್ಯಾ? ಅವಂದು ಬಂದು ಚಿಂತಾಮಣಿ. ಇದು ನಮ್ಮ MRP bar ಐತಲ್ಲ, ಕೋಲಾರ ಕ್ರಾಸ್ ಬಿಟ್ಟ ತಕ್ಷಣನೇ ಆಪೋಸಿಟ್ ಮನೆ, ಕರ್ನಾಟಕ ಫರ್ನಿಚರ್ ಗೋಡನ್ಸ್ ಇದೆಲ್ಲ ಅವ್ರದ್ದೇ ಸ್ವಂತ. ನಿಮ್ಮ ಅಪ್ಪನ ಹೆಸರೇನು? ಹಾ, ಸಾಲೆ ಅನ್ನೋರ್ ಮಗ. ಬುದ್ಧಿ ಹೇಳಿ ಊರ್ ಜನರೆಲ್ಲರೂ ಅದೇನೈತೋ ಊರ್ ಜನರು ಇಟ್ಕೊಂಡು ಮಾಡಿರೋದು ಒಳ್ಳೆ ಕೆಲಸ. ನಿಮ್ಗೆಲ್ಲ ನಮ್ಮ ಕಡೆಯಿಂದ ಧನ್ಯವಾದ. ಯಾಕಂದ್ರೆ ಇವತ್ತು ಮಾಡಿದ್ದಕ್ಕೆ ನೀವು ನಾಳೆ ದಿವಸ ಅವ್ನು ಮಾಡಿಲ್ಲ, ಮಾಡಲ್ಲ. ಯಾಕಂದ್ರೆ ಇದಕ್ಕೆ ಮುಂಚೆನೇ ಇರ್ಕಿತ ಆಗಿದೆ, ಹೋಗಿ ನಾನು ಬಿಡ್ಸ್ಕೊಂಡು ಬಂದಿದ್ದೀನಿ. ಯಾಕೆ ಹೇಳಿ, ನಮ್ಮ ಹುಡುಗರು ಅಂತ ಮಾಡಿ ಎಲ್ಲ ಮಾತಾಡಿ ಕರ್ಕೊಂಡು ಬಂದಿದ್ದೀನಿ. ಮತ್ತೆ ಮಾಡಿದ್ದೀರಾ, ನೀವು ಮಾಡಿರೋದು ಒಳ್ಳೆ ಕೆಲಸ. ಅದಕ್ಕೆ ನಾವು ಅಪ್ರಿಷಿಯೇಟ್ ಮಾಡ್ತೀವಿ, ನಾವು ನಿಮ್ಮ ಪರ ಪರ ಇರ್ತೀವಿ. ಅದೇನಾಯ್ತೋ ಚಿಕ್ಕ ವಯಸ್ಸು ಹುಡುಗ.
ಇವಾಗ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಯಾರು ಜವಾಬ್ದಾರಿ?
ಒಂದ್ ನಿಮಿಷ, ಸತ್ತೋಗ್ತಾ ಇದ್ರು.
ಯಾರು ಜವಾಬ್ದಾರಿ? ಯಾರು ಇರ್ತಾ ಇದ್ರು?
ಜವಾಬ್ದಾರಿ ಒಂದೇ ಇರ್ತಾ ಇತ್ತು.
ಯಾರು ಇರ್ತಾ ಇದ್ರು? ಸತ್ತೋದ್ಮೇಲೆ ಯಾವ ಇರ್ತಾರೆ?
ಒಂದೇ ಒಂದ್ ನಿಮಿಷ, ನಾನು ಹೇಳ್ತಾ ಇದ್ದೀನಿ ತಾನೆ. ಓದೋ ಹುಡುಗ ಏನೋ ಓದ್ತಾ ಇದ್ದಾನೆ, ಓದೋ ಹಾಳು ನಾಶ ಆಗುತ್ತೆ. ದಯವಿಟ್ಟು ಅವ್ನ ಮುಂದೆ ಏನು ಭವಿಷ್ಯ ಇರ್ತೈತೋ ಏನೋ ಮಾಡ್ಕೊಳ್ಳಿ. ಇವಾಗ ದೊಡ್ಡವ್ರು ಏನೋ ಊರ್ ದೊಡ್ಡವ್ರು ಇದ್ದೀರಾ, ಏನೋ ಬುದ್ಧಿ ಮಾಡಿ ಕಳಿಸ್ಕೊಳ್ಳಿ.
ಪೊಲೀಸವ್ರಿಗೆ ಒಪ್ಸಿ.
ಆ ಪೊಲೀಸವ್ರಿಗೆ
ಬರ್ಲಿ, ಅಲ್ಲಿವರೆಗೂ ಗಾಡಿ ಎತ್ತಬಾರ್ದು.
ಗಾಡಿ
ಗಾಡಿನೂ ಎತ್ಬೇಡಿ, ಏನೂ ಎತ್ಬೇಡಿ.
ಹಂಗೆ ಇರ್ಬೇಕು.
ಅದು
ಏಯ್, ಅವನವನು ಈ ಕಡೆ ಬರ, ಇಲ್ಲಿ ಬರಲಿ. ನೀನೇನು ಅವ್ನು ಮಾತಾಡ್ತಾ ಇರೋದು?
ಇಲ್ಲ, ಫೋನ್ ಎತ್ಕೋತಾರೆ.
ಫೋನ್ ಕೊಡ ಒಂದು, ಕೊಡಿಲ್ಲ, ಫೋನ್ ಕೊಡ, ಫೋನ್ ಕೊಡ, ಫೋನ್ ಕೊಡಿಲ್ಲ.
ನಾನು ಏಯ್, ಅಲ್ಲಿ ಕೊಡು, ಅಲ್ಲಿ ಅಲ್ಲಿ ಕೊಡು, ಅಲ್ಲಿ ಫೋನ್ ಇಟ್ಕೊಳ್ಳಿ.
ಅಲ್ಲಿ ಇದು ಮಾಡ್ಕೊಳ್ಳಿ.